ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಜಿದ್ದಾಜಿದ್ದಿನ ಕ್ಷೇತ್ರವಾಗಿರುವ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ bjp ಅಭ್ಯರ್ಥಿಯಾಗಿ pralahad joshi ಇಂದು ನಾಮಪತ್ರ ಸಲ್ಲಿಸಿದರು. ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿದ pralahad joshi ಅವರಿಗೆ ಮಾಜಿ ಮುಖ್ಯಮಂತ್ರಿ BS Yediyurappa, CT Ravi, Byrathi Basavaraj, ಶಾಸಕ ಅರವಿಂದ ಬೆಲ್ಲದ್, ಎಂಆರ್ ಪಾಟೀಲ್, ಮಹೇಶ್ ತೆಂಗಿನಕಾಯಿ, ಶಂಕರ್ ಪಾಟೀಲ್ ಮುನೇನಕೊಪ್ಪ, ಈರೇಶ್ ಅಂಚಟಗೇರಿ ಸಮ್ಮುಖದಲ್ಲಿ ಬೃಹತ್ ಕಾರ್ಯಕರ್ತರ ಪಾದಯಾತ್ರೆ ಮೆರವಣಿಗೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿ ಜೋಶಿ ನಾಮಪತ್ರ ಸಲ್ಲಿಸಿದರು. ಧಾರವಾಡ ಲೋಕಸಭಾ ಮತಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ pralahad joshi ಅವರು ಇಂದು ಮಧ್ಯಾಹ್ನ ಚುನಾವಣಾ ಅಧಿಕಾರಿ ದಿವ್ಯಪ್ರಭು ಅವರಿಗೆ ನಾಲ್ಕು ಸೆಟ್ಗಳಲ್ಲಿ ನಾಮಪತ್ರ ಸಲ್ಲಿಸಿದರು.
ಏ ತಮ್ಮ, ಅಳಗಾಡ್ಸ್ಬೇಡ್ರಿ ಒಂದ್ ಸ್ವಲ್ಪ.
ದಯವಿಟ್ಟು ಎಲ್ಲ ಕಾರ್ಯಕರ್ತರಿಗೆ ವಿನಂತಿ ಮಾಡ್ತೀನಿ, ಸಮಯ ಆಗ್ತಾ ಇದೆ. ಅಲ್ಲಿ ಕೂತ್ಕೊಳ್ರಿ, ಅಲ್ಲಿ ಕೂತ್ಕೊಳ್ರಿ. ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ BS ಯಡಿಯೂರಪ್ಪನವರಿಗೆ, ಸನ್ಮಾನ್ಯ pralahad joshi ಅವರಿಗೆ, ಭಾರತ್ ಮಾತಾ ಕಿ. ದೇಶಕ್ಕೆ,
ಜೋಶಿಯವರ, ನಮ್ಮ pralahad joshi.
ನಿನ್ನೆ pralahad joshi ಅಲ್ಲಿ ಬೆಳಗಾವಿಗೆ ಒಂದು ಕಾರ್ಯಕ್ರಮಕ್ಕೆ, ಪ್ರಚಾರ ಕಾರ್ಯಕ್ರಮಕ್ಕೆ ಬಂದಿದ್ದರು, ಬೂತ್ ಮಟ್ಟದ ಕಾರ್ಯಕರ್ತರು. ಮತ್ತು ಇಲ್ಲಿ ಇವತ್ತು ನಾಮಪತ್ರ ಇದ್ದರಿಂದ ಇವತ್ತು ಇಲ್ಲಿ ಬರಬೇಕು ಅನ್ನುವಂಥದ್ದು ಆಹ್ವಾನದ ಮೇಲೆ ಇವತ್ತು ಇಲ್ಲಿ ಬಂದಿದ್ದೇನೆ. ಮತ್ತು ಇಲ್ಲಿಯೂ ಸಹಿತ ಧಾರವಾಡ ಮತ್ತು ಬಂದಿದ್ದು ಭಾರತೀಯ ಜನತಾ ಪಾರ್ಟಿ ಬಂದಿದ್ದು ಸತತವಾಗಿ ಇಲ್ಲಿ pralahad joshi ಬರ್ತಾ ಇದ್ದಾರೆ. ಮತ್ತು ಇವತ್ತು ಈ ಒಂದು ಚುನಾವಣೆಯಲ್ಲಿ ಸಹಿತ ನಾನು ಈಗಾಗಲೇ ಹಲವಾರು ಬಾರಿ ಬೇರೆ ಬೇರೆ ಕಡೆ ಹೇಳಿದ್ದೇನೆ, ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಏನೊಂದು ಅಲಯನ್ಸ್ ಆಗಿದೆ. 3 ಸೀಟ್ಗಳಲ್ಲಿ ಜೆಡಿಎಸ್ ಮತ್ತು 25 ಸೀಟ್ಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಿದ್ದಾರೆ. ನಿನ್ನೆ ನರೇಂದ್ರ ಮೋದಿಜಿಯವರು ಸಹಿತ ಮೈಸೂರು ಭಾಗದಲ್ಲಿ ಪ್ರವಾಸ ಮಾಡಿದ್ದಾರೆ. ನನ್ನ ಒಂದು ಅನುಭವದ ಮೇಲೆ ಹೇಳೋದಾದ್ರೆ, ಇಡೀ ರಾಜ್ಯದಲ್ಲಿ ಹಿಂದೆ ನಾವು bjp 25 ಸ್ಥಾನಗಳನ್ನು ಪಡ್ಕೊಂಡಿದ್ವಿ. ಈ ಸಲದ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ನಮ್ಮದು bjp ಅಲಯನ್ಸ್ ಆಗಿದೆ. ಎಲ್ಲ 28 ಕ್ಷೇತ್ರಗಳಲ್ಲಿ ನಾವು ಜಯಭೇರಿಯನ್ನು ಬಾರಿಸ್ತೀವಿ, ವಿಜಯ ನಿಶ್ಚಿತ ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ.
ಸರ್, ಬೆಳಗಾವಿ ಸ್ಥಿತಿ ಹೇಗಿದೆ?
ಬೆಳಗಾವಿದು 27ನೇ ತಾರೀಕಿನ ನಿರಂತರವಾದಂಥ ಪ್ರವಾಸದಲ್ಲಿದ್ದೇನೆ ಮತ್ತು ಇದರ ಮುಖಾಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ, ನನಗೆ ನಿರೀಕ್ಷೆ ಇರಲಿಲ್ಲ, ಬಹಳ ದೊಡ್ಡ ಪ್ರಮಾಣದಲ್ಲಿ ನಾನು 27ನೇ ತಾರೀಕಿಗೆ ಪ್ರವೇಶ ಮಾಡಿದಾಗ, ಅಲ್ಲಿ ನಗರ ಪ್ರವೇಶ ಮಾಡಿದಾಗ ಸುಮಾರು 4,000ಕ್ಕೂ ಹೆಚ್ಚು ಟೂ ವೀಲರ್ಸ್ ಮುಖಾಂತರ ಯುವಕರು ನಮ್ಮನ್ನು ಬರಮಾಡಿಕೊಂಡ್ರು. ಹತ್ತಾರು ಸಾವಿರ ನಾಗರಿಕರು, ನಮ್ಮ ಅಭಿಮಾನಿಗಳು, bjp ಕಾರ್ಯಕರ್ತರು, ಹತ್ತಾರು ಸಾವಿರಕ್ಕೂ ಹೆಚ್ಚು ಜನ ಅಭಿಮಾನದಿಂದ ನನ್ನ ಬರಮಾಡಿಕೊಂಡು ನೋಡಿದರೆ, ಬಹುಶಃ ನನ್ನ ಜೀವನದಲ್ಲಿ ಪೊಲಿಟಿಕಲ್ ಅನುಭವದಲ್ಲಿ ಹೇಳೋದಾದ್ರೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಸಲ ನಾವು ಅಭ್ಯರ್ಥಿಯಾಗಿ ಹೊಂಟಾಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ಸ್ವೀಕಾರ ಮಾಡಿದ್ದು ನೋಡಿದ್ರೆ, ಅವರ ಪ್ರೀತಿ ವಿಶ್ವಾಸ ನನ್ನ ಜೀವನದಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ದೊಡ್ಡ ಪ್ರಮಾಣದಲ್ಲಿ ನನಗೆ ಪ್ರೀತಿ ವಿಶ್ವಾಸ
ಸರ್, ಕಳೆದ ಹಿಂದೆ ಎಲ್ಲ ಚುನಾವಣೆಗಳಲ್ಲೂ ತಾವು ಜೊತೆಗಿರ್ತಿದ್ರು pralahad joshi ಜೊತೆ ನೀವು.
ಗೆಲ್ಲುವ ವಿಶ್ವಾಸ ಇದೆ ಸರ್?
ಆದ್ರೆ ಈ ಸಾರಿ ನೀವು ಇಲ್ಲ ಮತ್ತೆ ಬೊಮ್ಮಾಯಿ ಅವರು ಇಲ್ಲ,
ನೋಡಿ. ಒಂದೊಂದು ಒಂದು ಒಬ್ಬೊಬ್ರು ಒಂದು ಜವಾಬ್ದಾರಿ ಕೊಟ್ಟಾಗ ಈಗ
ಅದ್ರ ಇಂಪ್ಯಾಕ್ಟ್ ಆಗ್ತದ ಅಂತ.
ಅಲ್ಲ, ಈಗ ನೋಡಿ, ಓವರ್ ಆಲ್ ನಾ ಒಂದೇ ಹೇಳಿದಿರಲ್ಲ, ಇಡೀ ರಾಜ್ಯದಲ್ಲಿ 28 ಸ್ಥಾನಗಳನ್ನು ನಾವು ಗೆಲ್ತೇವೆ. ಹೀಗಾಗಿ ಮೋದಿಯವರು ಇವತ್ತೇನಾಗಿದೆ ಜನಮಾನಸದಲ್ಲಿ, ನರೇಂದ್ರ ಮೋದಿಜಿಯವರು 10 ವರ್ಷದ ಆಡಳಿತ ನೋಡಿದ್ದಾರೆ ಜನ. ಅವರ ದಕ್ಷ ಆಡಳಿತ, ಒಂದು ಪಾರದರ್ಶಕ ಆಡಳಿತ, ಯಾವುದೇ ಒಂದು ಸ್ಕ್ಯಾಮ್ ಇಲ್ಲ, ಕಪ್ಪು ಚುಕ್ಕೆ ಇಲ್ಲ, ಮತ್ತು ದೇಶದ ಭದ್ರತೆ ಸುಭದ್ರತೆ ಸಲುವಾಗಿ ಜನರು ಶಾಂತಿಯಿಂದ ಇರಬೇಕನ್ನೋ ದೃಷ್ಟಿಯಿಂದ ಮತ್ತು ಇಡೀ ಜಗತ್ತಿನಲ್ಲಿ ಭಾರತ ಬಲಾಢ್ಯ ರಾಷ್ಟ್ರ ಆಗ್ಬೇಕನ್ನುವಂತ ಒಂದು ಬಲಾಢ್ಯ ನಾಯಕತ್ವ ಬೇಕು, ಅದು ಮೋದಿಯವರು ಈಗಾಗಲೇ ಕೊಟ್ಟಿದ್ದಾರೆ. ಹೀಗಾಗಿ ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕನ್ನುವಂತ ಇವತ್ತು ಹಿನ್ನೆಲೆಯಲ್ಲಿ ನಾನು ಎಲ್ಲೇ ಹೋಗ್ತೀನಿ, ಯಾವುದೇ ಜಿಲ್ಲೆಯಲ್ಲಿ ಹೋಗ್ಲಿ, ಎಲ್ಲ ಕಡೆನೂ ಒಂದೇ ಜನರಲ್ಲಿ ಇರುವಂತದ್ದು ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು. ಈ ಭಾವನೆಯಿಂದ ಇವತ್ತು ಎಲ್ಲ ಕಡೆನೂ ಭಾರತೀಯ ಜನತಾ ಪಾರ್ಟಿ ಗೆದ್ದು.
ಸರ್, ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆ ಏನಾದ್ರೂ ಎಫೆಕ್ಟ್ ಆಗ್ತದ?
ಸರ್, ಈ ದಿಂಗಾಲೇಶ್ವರ ಸ್ವಾಮಿಗಳ ಸ್ಪರ್ಧೆ ಅಂತ ಸರ್ ಏನು ಸರ್?
ಇಲ್ಲ, ಇಲ್ಲಿ ನೋಡಿ, ನಾನು ಇವತ್ತೇ ಬಂದಿದ್ದು, 27ಕ್ಕೆ ನಿಮ್ಮನ್ನು ಭೇಟಿಯಾಗಿ ಹೋದವ ನಾವು ಬಂದಿದ್ದು ಇಲ್ಲಿ. ಹೀಗಾಗಿ ಅದನ್ನು ಇಲ್ಲಿದ್ದ ಸ್ಥಳೀಯ ಆದಂಥ ನಾಯಕರು, ಅಭ್ಯರ್ಥಿಗಳು ಎಲ್ಲರೂ ನೋಡ್ಕೊಂತಾರೆ.
ಸರ್, ನಿಮ್ಮನ್ನು ಹೊರಗ್ನವರು ಅಂತ ಟ್ರೀಟ್ ಮಾಡ್ತೀರ ಅಲ್ಲಿ ಬೆಳಗಾವಿಯಲ್ಲಿ?
ನೋಡ್ರಿ, ಬಿಗಿನಿಂಗ್ ಒಂದ್ 2-3 ದಿವಸ ಇತ್ತು, ಆದ್ರೆ ಇವತ್ತು ನಮ್ಮವನೇ ಅನ್ನುವಂಥ ಒಂದು ಭಾವನೆಯಲ್ಲಿ ಬಂದದ. ಜಗದೀಶ್ ಶೆಟ್ಟರು ಇಲ್ಲಿ ಬರೋದ್ರಿಂದ ಬೆಳಗಾವಿ ಅಭಿವೃದ್ಧಿ ಹೆಚ್ಚಿನ ರೀತಿ ಕಾಂಟ್ರಿಬ್ಯೂಷನ್ ಆಗ್ತದೆ ಅನ್ನುವಂಥ ಒಂದು ಭಾವನೆ ಜನರಲ್ಲಿ ಬಂದದ. ಮತ್ತು ನಮ್ಮನ್ನ ಪ್ರೀತಿ ವಿಶ್ವಾಸ, ನಾ ಹೇಳಿದಲ್ಲ, ಪ್ರೀತಿ ವಿಶ್ವಾಸ ಎಲ್ಲೆಲ್ಲಿ ನಾ ಪ್ರವಾಸ, ನಗರದಲ್ಲಿ ಇರ್ಬೋದು, ಅಥವಾ ಸವದತ್ತಿ ಇರ್ಬೋದು, ಗೋಕಾಕ್ ಅರಬಾವಿ ಇರ್ಬೋದು, ರಾಮದುರ್ಗ ಇರ್ಬೋದು, ಅದು ಬೈಲಹೊಂಗಲ ಇರ್ಬೋದು, ಬೆಳಗಾವಿ ಗ್ರಾಮಾಂತರ ದೊಡ್ಡ ದೊಡ್ಡ ಸಮಾಜಗಳಾಗಿದ್ದಾವೆ. ಬಹಳ ಒಂದು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂತಾರೆ.
ಸರ್, ದಿಂಗಾಲೇಶ್ವರ ಸ್ವಾಮಿಗಳನ್ನ ಮನವೊಲಿಸುವಂತ ಪ್ರಯತ್ನ ಏನಾದ್ರು?
ನಾನು ಈಗಾಗಲೇ ಒಂದ್ಸಲ ಮಾತಾಡಿದೆ, ನನ್ಗೆ ಹೇಳಿದ್ರು, ಮಾತಾಡಿದೆ. ಅವರು ನನ್ನ ನಿಲುವು ಅಚಲ ಅಚಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಏನು ಹೇಳುದು ಅವ್ರಿಗೆ ಹೇಳಿದ್ದೇನೆ. ಅವರು ಏನು ಸ್ಟ್ಯಾಂಡ್ ತಗೊಂಡಿದ್ದಾರೆ. ಚುನಾವಣೆ ಇದೆ, we have to face.
ಬೀಳತೈತಿ ಅದ ಅಸ್ಲಮ್ಮ, ಬೀಳತೈತಿ. ಓಕೆನಾ, ರೆಡಿನಾ?
ಸರ್ ಸರ್, ನೀಚೆ ನೀಚೆ ನೀಚೆ.
ಓಕೆನಾ?
ಇವತ್ತು
ಮುಹೂರ್ತದಲ್ಲಿ ಅಕ್ಷರಶಃ ಸಾವಿರಾರು ಜನ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಅಭಿಮಾನಿಗಳ ಜೊತೆಗೂಡಿ ಬಂದು ಮಾನ್ಯ ಯಡಿಯೂರಪ್ಪನವರು ಮತ್ತು ವಿಜಯ ಸಂಕೇಶ್ವರ್ ಅವರು, ಪ್ರಭಾಕರ್ ಕೋರೆ ಅವರು, ಭೈರತಿ ಬಸವರಾಜ್ ಅವರು, ಜಗದೀಶ್ ಶೆಟ್ಟರ್ ಅವರು, CC ಪಾಟೀಲ್ರು ಮತ್ತು CT Ravi ಅವರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದಂಥ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರಾದಂಥ ಅರವಿಂದ್ ಬೆಲ್ಲದವರು ಮತ್ತು ಮಹೇಶ್ ತೆಂಗಿನಕಾಯಿ, MR Patil, ಹಿಂದಿನ ಶಾಸಕರಾದಂಥ ಅಮೃತ್ ದೇಸಾಯಿ ಅವರು, ಸೀಮಾ ಮಸೂತಿ ಅವರು, ಶಂಕರ್ ಪಾಟೀಲ್ ಮುನಿಯನಕೊಪ್ಪ ಅವರು, ಶೆಟ್ಟಿ ಅವರು, ಇವರೆಲ್ಲರೂ ಸೇರಿ ನಾಮಿನೇಷನ್ ಅನ್ನ ಫೈಲ್ ಮಾಡಿದ್ದೇವೆ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಜೊತೆಗೆ ಮೊದಲನೇ ಸೆಟ್ನಲ್ಲೇ ನಾಮಿನೇಷನ್ ಫೈಲ್ ಬರೋದಂತಿಂದ, ಆದ್ರೆ ಅವ್ರದ್ದು ನಾಮಿನೇಷನ್ ಫೈಲ್ಗೆ ಅವ್ರದ್ದು ಇವತ್ತೇ ಮಾಡಿದ್ದರಿಂದ ರೀಚ್ ಆಗಲಿಲ್ಲ. ಆದರೆ ಅವರು ನಮ್ಮನ್ನು ಆಶೀರ್ವದಿಸಿ ಹೋಗಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದಾರೆ. ಮತ್ತು ಅಭೂತಪೂರ್ವವಾದಂಥ ಈ ಮೆರವಣಿಗೆ ಇದು ಬಹುತೇಕವಾಗಿ ಬಹಳಷ್ಟು ಜನ ಹೇಳಿದ್ದು, ಇಲ್ಲಿವರೆಗೆ ಯಾವುದೇ ನಾಮಿನೇಷನ್ಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಲಿಲ್ಲ. ಇದರ ಅರ್ಥ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನ ಬೆಂಬಲವನ್ನು ಕೊಡಬೇಕಂತ ನರೇಂದ್ರ ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿಗೆ ಕೊಡಬೇಕು, ನನಗೆ ಆಶೀರ್ವಾದ ಮಾಡಬೇಕನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ನೀವು ಎಲ್ಲ ಮಾಧ್ಯಮದವರು ಬಹಳಷ್ಟು ಸಹಕಾರ ಕೊಟ್ಟಿದ್ದೀರಿ, ನಿಮಗೂ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಇದು ಅತ್ಯಂತ ಶಾಂತಿಯುತವಾಗಿ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆ ಜನಕ್ಕೆ, ಕಾರ್ಯಕರ್ತರಿಗೆ ಮತ್ತು ನಮ್ಮೆಲ್ಲ ಪ್ರಮುಖರಿಗೆ ನಾನು ಧನ್ಯವಾದ ಹೇಳ್ತೇನೆ. ಬೊಮ್ಮಾಯಿ ಸಾಹೇಬರು ಮಾತಾಡ್ತಾರೆ.
ಇದೇ ಬಾರಿ ಲೋಕಸಭಾ, ಧಾರವಾಡ ಲೋಕಸಭಾದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿನೂ ಕೂಡ ಅವರ ಲೀಡು ಹೆಚ್ಚಾಕೊಂಡು ಬಂದಿದೆ. ಇವತ್ತು ಅವರು ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಬಂದಿರುವ ಜನಸ್ತೋಮವೇ ಸಾಕ್ಷಿ. ಈ ಬಾರಿ ಎಲ್ಲ ಲೀಡ್ಗಳ ದಾಖಲೆಗಳನ್ನು ಮುರಿದು ಹೊಸ ದಾಖಲೆಯನ್ನ ಅತ್ಯಧಿಕ ಮತಗಳಿಂದ 3-3.5 ಲಕ್ಷ ಮತಗಳಿಂದ ಅವರು ಆಯ್ಕೆಯಾಗುವುದು ಬಹಳ ನಿಶ್ಚಿತ. ಇವತ್ತು ಬಂದಿರುವಂತಹ ಜನ ಅದಕ್ಕೆ ಸಾಕ್ಷಿ. ಅಷ್ಟೇ ಅಲ್ಲ, ಇವತ್ತು ಸೇರಿದಂಥ ಜನ ಹಲವಾರು ಊಹಾಪೋಹಗಳು ಕಳೆದ 10-15 ದಿವಸದಿಂದ ಏನು ಈ ಕ್ಷೇತ್ರದಲ್ಲಿ ನಡೀತಾ ಇತ್ತು, ಅದಕ್ಕೆ ಒಂದು ರೀತಿಯಲ್ಲಿ ಉತ್ತರವನ್ನ ಇವತ್ತು ಜನ ಕೊಟ್ಟಿದ್ದಾರೆ. ಜೋಶಿ ಅವರು ಬಹಳ ಜನರಿಗೆ ಹತ್ತಿರ ಇರುವಂತಹ ಒಬ್ಬ ಸಂಸತ್ ಸದಸ್ಯರು. ಎಲ್ಲ ವರ್ಗ, ಎಲ್ಲ ಸಮುದಾಯಗಳನ್ನ ಬಹಳಷ್ಟು ಪ್ರೀತಿ ವಿಶ್ವಾಸದಿಂದ ತೆಗೆದುಕೊಂಡು ಹೋಗಿದ್ದ ಕಾರಣದಿಂದಲೇ ಇವತ್ತು ಜನಸ್ತೋಮ ಬಂದಿದೆ. ಮತ್ತು ವಿಶೇಷವಾಗಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಸಂಕೇಶ್ವರವರು, ಜಗದೀಶ್ ಶೆಟ್ಟರು, ಪ್ರಭಾಕರ್ ಕೋರೆ ಅವರು ಮತ್ತು ಇಲ್ಲಿಯ ಸ್ಥಳೀಯವಾಗಿ ಅರವಿಂದ್ ಬೆಲ್ಲದವರು, ಮೋಹನ್ ತೆಂಗಿನಕಾಯಿ ಅವರು ಮತ್ತು
ಮೋಹನ್
ಮಹೇಶ್ ತೆಂಗಿನಕಾಯಿ ಅವರು ಮತ್ತು ನಮ್ಮ MR ಪಾಟೀಲ್ರು, ಚಪ್ಪಿಯವರು ಎಲ್ಲರೂ ಸೇರಿ ಒಕ್ಕಟ್ಟಾಗಿ ಒಂದು ಒಕ್ಕಟ್ಟಿನ ಪ್ರದರ್ಶನವೂ ಕೂಡ ಆಗಿದೆ. ನನಗನ್ನಿಸ್ತಾ ಇದೆ ಜೋಶಿ ಅವರು ದೊಡ್ಡ ಪ್ರಮಾಣ ಲೀಡ್ನಲ್ಲಿ ಬರುವಂಥದ್ದು ನಿಶ್ಚಿತ. ಒಂದೇ ಒಂದು ವಿನಂತಿ, ದಯವಿಟ್ಟು ಎಲ್ಲರೂ ಕೂಡ ಚುನಾವಣೆಯ ದಿನಾಂಕದಂದು ಬಂದು ಮತವನ್ನು ಚಲಾಯಿಸಬೇಕು, ಹೊರಗಡೆ ಬಂದು ಮತವನ್ನು ಚಲಾಯಿಸಬೇಕು ಮತ್ತು ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡುವುದು ಈ ದೇಶದ ಭವಿಷ್ಯ ಮತ್ತು ಪ್ರತಿಯೊಬ್ಬರ ಭವಿಷ್ಯಕ್ಕೂ ಕೂಡ ಬಹಳ ಮುಖ್ಯವಾಗಿರೋದ್ರಿಂದ ಇದು ದೇಶದ ಚುನಾವಣೆ, ದೇಶದ ಭವಿಷ್ಯ ಚುನಾವಣೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ನಿನ್ನೆ ನಡೆದಂಥ ಮೈಸೂರಿನ ಸಭೆ ಮತ್ತು ಮಂಗಳೂರಿನ ರ್ಯಾಲಿಯೇ ಇವತ್ತು ಕರ್ನಾಟಕದಲ್ಲಿ ಮೋದಿಯ ಸುನಾಮಿ ಇದೆ. ಬರುವಂತಹ ದಿನಗಳಲ್ಲಿ ಉತ್ತರ ಕನ್ನಡ ಕೂಡ ಮೋದಿಯವರು ಬರ್ತಾರೆ. ಈ ಭಾಗದಲ್ಲಿ ಅತಿ ಹೆಚ್ಚು ಪ್ರಭಾವ ಇವತ್ತು ಮೋದಿಯವರದು ಇರೋದ್ರಿಂದ ದೊಡ್ಡ ಅಲೆ ಇಡೀ ಕರ್ನಾಟಕದಲ್ಲಿ ಆಗ್ತದಂತ ವಿಶ್ವಾಸ. ಜೋಶಿಯವರ ನಾಮಪತ್ರವೇ ಕರ್ನಾಟಕದ ಚುನಾವಣೆಯ ಫಲಿತಾಂಶದ ಒಂದು ಮುನ್ಸೂಚನೆ ಅಂತ ನಾ ಈ ಸಂದರ್ಭ ಮುನ್ನಡೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಸರ್, ಒಕ್ಕಟ್ಟು ಪ್ರದರ್ಶನ ಮಾಡುವಂತ ಬಿಕ್ಕಟ್ಟು ಸೃಷ್ಟಿಯಾಗಿದೆ ನಿಮ್ಮ ಪಕ್ಷದಲ್ಲಿ.
ಅಲ್ಲಿ ಒಕ್ಕಟ್ಟು ಪ್ರದರ್ಶನ ಮಾಡ್ಬೇಕು, ಬಿಕ್ಕಟ್ಟಿದ್ರೆ ಒಕ್ಕಟ್ಟಿರ್ಬೇಕಂತೇನಿಲ್ಲ.
ಅಲ್ಲ, ಈಗ
ಒಕ್ಕಟ್ಟಿದ್ರೆ ನನ್ನ ಪ್ರಕಾರ ಒಕ್ಕಟ್ಟಿದ್ರೆ ಬಿಕ್ಕಟ್ಟಿರೋದಿಲ್ಲ.
ಒಕ್ಕಟ್ಟಿದ್ರೆ ಬಿಕ್ಕಟ್ಟಿರೋದಿಲ್ಲ.
ಅಲ್ಲ, ಬಿಕ್ಕಟ್ಟಿತ್ತ ಸರ್ ಅಂತ ನಿಮ್ಮ ಪಕ್ಷದಿಂದ ಬಿಕ್ಕಟ್ಟಿತ್ತ ಅಂತ.
ಆ ಅಲ್ಲಲ್ಲ, ಒಕ್ಕಟ್ಟಿದೆ ಅಂತ ಹೇಳಿದೆ ನಾನು, ಬಿಕ್ಕಟ್ಟಿದೆ ಅಂತ ಹೇಳಿದೆ.
ಅಲ್ಲ, ಪ್ರದರ್ಶನ ಮಾಡಿದೀವಿ ಅಂತಲ್ಲ ಸರ್.
ನೀವು ಹಂಗೆ ಊಹಿಸಿದ್ರೆ ನನ್ನ ಪ್ರಾಬ್ಲಮ್ ಅಲ್ಲ.
ಅಲ್ಲ ಸರ್, ನೀವು ಹೇಳಿದ ಮಾತೇ ಸರ್ ಅದು.
ನನ್ನ ಮಾತೆ ಒಕ್ಕಟ್ಟಿನ ಪ್ರದರ್ಶನ ಮಾಡಿದ್ದೇವೆ. ಎಲ್ಲ ಪ್ರತಿಯೊಂದು ಚುನಾವಣೆಯಲ್ಲಿ ಒಕ್ಕಟ್ಟಿನ ಪ್ರದರ್ಶನ ಮಾಡಬೇಕಾಗ್ತದೆ. ನಿಮ್ಮ ಪತ್ರಿಕೆಯಲ್ಲೂ ಕೂಡ ಒಮ್ಮೊಮ್ಮೆ ಸುದ್ದಿಗಳಲ್ಲಿ ಒಕ್ಕಟ್ಟು ಪ್ರದರ್ಶನ ಮಾಡ್ತೀರಿ, ಅದು ಬಿಕ್ಕಟ್ಟಿದೆ ಅಂತ ಅಲ್ಲ.
ಸರ್, ಕಾಂಗ್ರೆಸ್ನವ್ರು ಹೇಳ್ತಾರ ಇಂಟೆಲಿಜೆನ್ಸಿ ರಿಪೋರ್ಟ್ ಅಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲುತ್ತೆ.
ಸರ್ ಈಗ ಸರ್ ಸರ್
ಅದು ಕಾಂಗ್ರೆಸ್ ಇಂಟೆಲಿಜೆನ್ಸ್, ಜನರ ಇಂಟೆಲಿಜೆನ್ಸ್ ಬೇರೆ.
ಸರ್ ಈ 28 ಲೋಕಸಭೆಯಲ್ಲಿ ಎಷ್ಟು ಸ್ಥಾನಗಳು ಬರ್ಬೋದು ಸರ್?
ಅಲ್ಲ, ಈಗ
28ಕ್ಕೆ 28 ಗೆಲ್ತೀವಿ ಇವತ್ತಿನ ಒಂದು ಸನ್ನಿವೇಶ.
ಸರ್, ಎಲ್ಲ ಲಿಂಗಾಯತರ ನಾಯಕರನ್ನೇ ಕರ್ಕೊಂಬಂದು ಇದನ್ನ ನಾಮಪತ್ರ ಸಲ್ಲಿಸಿದ್ರೆ ಏನಿದ್ರ ಇದು ಅಂತ?
ಎಲ್ಲ ಲಿಂಗಾಯತರ ನಾಯಕಲ್ಲ, ಅವರೆಲ್ಲ ಭಾರತೀಯ ಜನತಾ ಪಕ್ಷದ ಅತ್ಯಂತ ಹಿರಿಯ ನಾಯಕರು.
ಶಾಕೋಟಿ ಅವರಿದ್ದಾರೆ, ಬೈರತಿ SC ST ಇದ್ದಾರೆ.
ಬೈರತಿ ಬಸವರಾಜ, ಒಕ್ಕಲಿಗ ಅಷ್ಟೇ ಅಲ್ಲ, ಈಗ ನಾವು ನೋಡಿ ಸನ್ಮಾನ್ಯ ಯಡಿಯೂರಪ್ಪ, ಅಲ್ಲ ಒಂದ್ ನಿಮಿಷ, ಅಲ್ಲಲ್ಲ, ಸನ್ಮಾನ್ಯ ಯಡಿಯೂರಪ್ಪನವರು ಇಡೀ ಕರ್ನಾಟಕದ ನಾಯಕರು, ಕರ್ನಾಟಕ ಜನತೆಯ ನಾಯಕರು.
ಸರ್ ಈಗ
ಇಲ್ಲ, ಒಮ್ಮೆ ಸ್ಪಷ್ಟಪಡಿಸ್ತೇನೆ ನಾನು. ಶಾಗೋಟಿ ಅವರಿದ್ರು, ಆಮೇಲಿಂದ ನಮ್ಮ ವೀರಭದ್ರಪ್ಪ ಹಾಲ್ ಅವರಿದ್ರು, ಎಲ್ಲ ರಗಡ್ ಜನ ಇದ್ದಾರೆ.
ಅದನ್ನ ಬಿಡ್ರಿ ಸರ್, ಎಲ್ಲರೂ ಬಸವರಾಜ ಬೈರತಿ ಇದ್ದಾರೆ, ಅದಕ್ಕೆ ಯಾಕೆ
ಬಸವರಾಜ್ ಬೈರತಿ ಅವರಿದ್ರು.
ಸರ್ ಈಗ ಸ್ವಾಮೀಜಿಯವರೊಬ್ಬರು ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ನಿಲ್ತಾ ಇದ್ದಾರೆ, ಅದು ಏನಾದ್ರು?
ಹಿಡಿದು ನಮ್ಮ ಪಕ್ಷದ ಉಮೇದುವಾರಿಕೆಯಿಂದ ಹಿಡಿದು ಯಾವುದೇ ಪಕ್ಷದ ಉಮೇದುವಾರಿಕೆ ಸ್ವತಂತ್ರ ಅಂತಿಮವಾದಂಥ ತೀರ್ಮಾನ ಕೊಡೋದು ಮಹಾಜನ. ಜೂನ್ 8ನೇ ತಾರೀಕು ಕಾದು.
Thank you.